ಶ್ರೀವನಿತೆಯರೊಡನೆ ಬಂದು ಹಸೆಯ ಮೇಲೆ ಕುಳಿತ ದಂಪತಿಗಳಿಗೆ ವೈಭವೋಪೇತವಾದ ನಾಲ್ಕು ದಿನಗಳ ವಿವಾಹ ಮಹೋತ್ಸವವನ್ನು ನೆರವೇರಿಸುತ್ತಾರೆ. ಈ ಶುಭ ಸಂದರ್ಭದಲ್ಲಿ ಸತ್ಯಲೋಕದ ಬ್ರಹ್ಮ ಸರಸ್ವತಿಯೊಡನೆ ಬಂದು ಕೌಸ್ತುಭಹಾರವನ್ನಿತ್ತು ನಮಿಸಿದರು. ಶಿವ ಪಾರ್ವತಿಯರು ಚೂಡಾಮಣಿಯನ್ನಿತ್ತು ವಂದಿಸಿದರೆ ಮುಖ್ಯಪ್ರಾಣ ಕಂಠಿಹಾರವನ್ನಿತ್ತು ನಮಿಸಿದ ಕಥಾಭಾಗ. ರಾಗ ಮೋಹನ.
ಎನಲು ನಗುತ್ತ ಬಂದು ಹಸೆಯ ಮೇಲೆ ವನಿತೆ ಲಕ್ಷ್ಮೀ ಒಡಗೂಡಿ. ಎನಲು ನಗುತ್ತಾ ಬಂದು ಹಸೆಯ ಮೇಲೆ ವನಿತೆ ಲಕ್ಷ್ಮೀ ಒಡಗೂಡಿ. ಅನಂತ ವೈಭವದಿ ಕುಳಿತ ಶ್ರೀಕೃಷ್ಣನ ನಾಲ್ಕು ದಿನ ಉತ್ಸವ ನಡೆಸಿದರು. ಅನಂತ ವೈಭವದಿ ಕುಳಿತ ಶ್ರೀಕೃಷ್ಣನ ನಾಲ್ಕು ದಿನ ಉತ್ಸವ ನಡೆಸಿದರು. ಶೋಭಾನೆ ಶೋಭಾನೆ. ಬೊಮ್ಮ ತನ್ನರಸಿ ಕೂಡೆ ಬಂದೆರಗಿದ ಉಮೆಯರಸ ನಮಿಸಿದ. ಬೊಮ್ಮ ತನ್ನರಸಿ ಕೂಡೆ ಬಂದೆರಗಿದ ಉಮೆಯರಸ ನಮಿಸಿದ. ಅಮರರೆಲ್ಲರೂ ಬಗೆ ಬಗೆ ಉಡುಗೊರೆಯ ರಮ್ಮೆಯರಸಗೆ ಸಲ್ಲಿಸಿದರು. ಅಮರರೆಲ್ಲರೂ ಬಗೆ ಬಗೆ ಉಡುಗೊರೆಯ ರಮ್ಮೆಯರಸಗೆ ಸಲ್ಲಿಸಿದರು. ಶೋಭಾನೆ ಶೋಭಾನೆ. ಸತ್ಯಲೋಕದ ಬೊಮ್ಮ ಕೌಸ್ತುಭ ರತ್ನವನಿತ್ತ ಮುಕ್ತಾಸುರರು ಮುದದಿಂದ. ಸತ್ಯಲೋಕದ ಬೊಮ್ಮ ಕೌಸ್ತುಭ ರತ್ನವನಿತ್ತ ಮುಕ್ತಾಸುರರು ಮುದದಿಂದ. ಮುತ್ತಿನ ಕಂಠಿ ಸರ ಮುಖ್ಯ ಪ್ರಾಣನಿತ್ತ ಮಸ್ತಕ ಮಣಿಯ ಶಿವನೀತ. ಮುತ್ತಿನ ಕಂಠಿ ಸರ ಮುಖ್ಯ ಪ್ರಾಣನಿತ್ತ ಮಸ್ತಕ ಮಣಿಯ ಶಿವನೀತ. ಶೋಭಾನೆ ಶೋಭಾನೆ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.